ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಚಾಂದಿನಿ ಹೂವಿನ ತೋಟದಲ್ಲಿದ್ದೀವಿ. ನೋಡಿ ಯಾವ ರೀತಿ ಅದ್ಭುತವಾಗಿ ರೈತ ಬೆಳೆದಿದ್ದಾನೆ ಚಾಂದಿನಿ ತೋಟವನ್ನು ಅಂತ ಗಮನಿಸಿ. ಎಲ್ಲ ಮಗ್ಗಾಗಿದೆ ನೋಡಿ. ಈ ಸಮಯದಲ್ಲಿ ತಾವುಗಳು ಯಾವ ರೀತಿ ಆರೈಕೆ ಮಾಡಬೇಕನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಯಾಕೆಂದರೆ ಚಾಂದಿನಿಗೆ ಬೆಂಕಿ ರೋಗ ಅಂತ ಈಗ ಸ್ವಲ್ಪ ಜಾಸ್ತಿ ಬೀಳ್ತಾ ಇದೆ. ಮಗ್ಗಿಗೆ ಬಂದಾಗ ಹಂಗೆ ಒಣಗೋಗೋದು, ಹೂವು ಅಳದೇ ಇರೋದು, ಈ ರೀತಿ ಎಲ್ಲ ಆಗುತ್ತೆ. ಇದನ್ನು ತಡೆಗಟ್ಟಬೇಕು ನಾವು. ತಡೆಗಟ್ಟಿ ಅದ್ಭುತವಾದ ಹೂವು ಬರೋ ರೀತಿ ಮಾಡ್ಕೋಬೇಕು. ಹೂವನ್ನು ಅಚ್ಚುಕಟ್ಟಾಗಿ ಕಟಾವು ಮಾಡಿ ಲಾಭ ಮಾಡಬೇಕಂದ್ರೆ ನಮ್ಮ ತೋಟಗಳನ್ನು ನಾವು ಯಾವ ರೀತಿ ಆರೈಕೆ ಮಾಡಿದರೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ನೋಡಿ, ಹೂವಿನ ತೋಟದಲ್ಲಿ ಯಾವುದೇ ರೀತಿಯ ಕಳೆಗಳನ್ನು ನಾವು ಬಿಟ್ಕೊಬಾರ್ದು. ಕಳೆ ಬಿಟ್ಕೊಂಡಾಗ ನಾವು ಫಸ್ಟ್ ಸ್ಟೆಪ್ಪು ಸಕ್ಸಸ್ ಆದಂಗೆ. ನೆಕ್ಸ್ಟು ಈ ಸಮಯದಲ್ಲಿ ಔಷಧಿ ತುಂಬ ಅತ್ಯವಶ್ಯಕ. ಅದರಲ್ಲೂ ಕೂಡ ಸುಮ್ಮನೆ ಔಷಧಿ ಹೊಡೆಯೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಉತ್ತಮ ರೀತಿಯಲ್ಲಿ ವಿಚಾರ ಮಾಡಿ ನಮ್ಮ ಚಾಂದಿನಿ ತೋಟ ಈ ರೀತಿ ಇದೆ, ಮಗ್ಗು ಈ ರೀತಿ ಇದೆ, ಕೆಲವೊಂದು ಗಿಡಗಳು ಒಣಗಿ ಹೋಗ್ತಾ ಇದ್ದಾವೆ, ಈ ಬೆಂಕಿ ರೋಗ ಬೀಳ್ತಾ ಇದೆ ಅಂತ ನಾವು ವಿಚಾರ ಮಾಡಿಬಿಟ್ಟು ನಾವು ಔಷಧಿಯನ್ನು ತರಬೇಕು. ತಂದಾದಮೇಲೂ ಕೂಡ ನಾವು ಜವಾಬ್ದಾರಿಯಿಂದ ಔಷಧಿಯನ್ನು ಸಿಂಪಡಿಸಬೇಕಾಗುತ್ತೆ ಸರಿಯಾದ ಸಮಯಗಳಿಗೆ, ವಾರಕ್ಕೊಮ್ಮೆ. ರೋಗಗಳು ಹತೋಟಿಗೆ ಬರೋದು ಆಗ ಮಾತ್ರ. ನಂತರ ನೋಡಿ, ನೀವು ಏನು ಮಾಡಬೇಕಂದ್ರೆ, ಈಗ ಮಳೆ ಬರ್ತಾ ಇದೆ, ಏನು ತೊಂದರೆ ಇಲ್ಲ. ನೀರಿನ ಪೂರೈಕೆನ ಅವಶ್ಯಕತೆಗೆ ತಕ್ಕಷ್ಟು, ಹೆಚ್ಚು ಬೇಡ ಕಡಿಮೆ ಬೇಡ, ಬಿಡ್ತಾ ಹೋಗಬೇಕಾಗುತ್ತೆ. ಇನ್ನೊಂದು, ಈ ಸಮಯದಲ್ಲಿ ಸ್ವಲ್ಪ ನೀವು ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕು. ಅಂದರೆ ಡ್ರಿಪ್ ಮುಖಾಂತರ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟಾಗ ಮೊಗ್ಗು ಕೂಡ ತುಂಬ ದಪ್ಪ ಆಗುತ್ತೆ, ಹೂವು ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಸಸಿ ಬೆಳವಣಿಗೆಗೂ ಕೂಡ ದಷ್ಟಪುಷ್ಟವಾಗಿ ಪಕ್ಕದಲ್ಲಿರ್ತಕ್ಕಂಥ ಮಾತೆಗಳಾಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ಎಲ್ಲ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಅಚ್ಚುಕಟ್ಟಾಗಿ ಆರೈಕೆ ಮಾಡ್ಕೊಳ್ಳಿ. ಮಳೆ ಸ್ವಲ್ಪ ಶೀತ ಜಾಸ್ತಿ ಆಗಿದೆ, ಈಗ ಮೋಡ ಮುಚ್ಚಿಕೊಂಡು ವಾತಾವರಣ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಔಷಧಿ ಸಿಂಪಡಣೆ ಕಡೆ ಹೆಚ್ಚು ಹೆಚ್ಚು ಗಮನವನ್ನು ನೀವು ಖಂಡಿತವಾಗ್ಲೂ ಕೊಡಲೇಬೇಕಾಗುತ್ತೆ. ಎಷ್ಟು ಔಷಧಿಯನ್ನು ಹೊಡಿತೀರೋ ಅಷ್ಟು ಚೆನ್ನಾಗಿ ಹೂವು ಬರುತ್ತೆ. ಹೂವು ನಿಮಗೆ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಚೆನ್ನಾಗಿ ಬಂದಾಗ ಮಾರ್ಕೆಟಿಂಗ್ ಮಾಡೋದಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ. ನಿಮಗೆ ಒಳ್ಳೆಯ ರೀತಿ ಹೂವು ಬರಬೇಕು, ಒಳ್ಳೆ ಚೆನ್ನಾಗಿರಬೇಕು, ಹೂವು ಕ್ವಾಲಿಟಿಯಿಂದ ಇರಬೇಕು, ಕ್ವಾಂಟಿಟಿಯಿಂದ ಇರಬೇಕು. ಆ ಸಮಯದಲ್ಲಿ ಮಾತ್ರ ನಾವು ಉತ್ತಮ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮಾರುಕಟ್ಟೆಗೆ ಎಲ್ಲಿ ಹೊಡಿತೀರಾ, ಯಾವ ರೀತಿ ಮಾರ್ತೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಒಳ್ಳೆಯ ಕಡೆ ರೇಟ್ ಇದೆ, ಅಚ್ಚುಕಟ್ಟಾದ ಮಾರ್ಕೆಟಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ. ಈ ಸಮಯದಲ್ಲಿ ಮಾರಿಗೆ 100 ರೂಪಾಯಿ ಇದೆ, 150 ರೂಪಾಯಿ ಇದೆ. ಮುಂದಿನ ದಿನಗಳಲ್ಲಿ 200 ರೂಪಾಯಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ನೋಡಿ, ಈ ಸಮಯದಲ್ಲಿ ಏನು ಮೊಗ್ಗಾಗಿದೆಯೋ ಇದೆಲ್ಲ ಶ್ರಾವಣಕ್ಕೆ ಉತ್ತಮ ರೀತಿಯಲ್ಲಿ ಹೂವು ಬರುತ್ತೆ. ಶ್ರಾವಣಕ್ಕೆ ಹೂವು ನೀಟಾಗಿ ಬಂದಾಗ ನೋಡಿ, ನೀವು 100 ಮಾರು ಹೂವು ತಗೊಂಡು ಹೋದರೆ ಖಂಡಿತವಾಗಿಯೂ 15ರಿಂದ 20 ಸಾವಿರ ನೀವು ಹೂವು ದುಡ್ಡನ್ನು ನೀವು ತರುವುದಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಆರೈಕೆ ಕಡೆ ಗಮನ ಕೊಡಿ. ನೀವೆಷ್ಟು ಚೆನ್ನಾಗಿ ಆರೈಕೆಯನ್ನು ಮಾಡ್ತೀರೋ ಅಷ್ಟು ಚೆನ್ನಾಗಿ ಮುಂದಿನ ದಿನಗಳಲ್ಲಿ ದುಡ್ಡನ್ನು ಮಾಡ್ಬೋದು. ನೀವು ಟೈಮ್ ಹೂವು ಬೆಳೆದಿರ್ತೀರ, ಅದನ್ನು ಕರ್ಪಡಿ ಮಾಡ್ಕೊಳೋದನ್ನು ಅಚ್ಚುಕಟ್ಟಾಗಿ ನೀವು ಕಲಿತಾಗ ಮಾತ್ರ ಹೂವಿನಲ್ಲಿ ದುಡ್ಡು ಮಾಡೋದಕ್ಕೆ ಸಾಧ್ಯ. ನೀವು ಎಲ್ಲ ಹೂವು ಬೆಳೆದ್ಬಿಟ್ಟು ಹೂವು ಪಾಕಕ್ಕೆ ಬಂದಾಗ ಔಷಧಿ ಸರಿಯಾಗಿ ಹೊಡಿದಲೆ, ನೀರು ಸರಿಯಾಗಿ ಬಿಡ್ದಲೆ, ಕಳೆ ನೀಟಾಗಿ ತಗೊಂದಲೆ, ಆರೈಕೆ ಕಡೆ ಸರಿಯಾಗಿ ಗಮನ ಕೊಡ್ದಲೆ ನೀವು ಬೇಕಾಬಿಟ್ಟಿ ಮಾಡಿದಾಗ ಇಷ್ಟು ದಿನ ಮಾಡಿರ್ತಕ್ಕಂಥ ಶ್ರಮ ಎಲ್ಲ ಹಾಳಾಗೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ನಿಮ್ಮ ಚಾಂದಿನಿ ತೋಟಕ್ಕೆ ಔಷಧಿ ತುಂಬ ಅತ್ಯವಶ್ಯಕ. ನೀವೆಷ್ಟು ಔಷಧಿ ಹೊಡೆದ್ರೂ ಕಮ್ಮಿನೇ. ಸ್ವಲ್ಪ ಔಷಧಿ ಕಡೆ ಗಮನ ಕೊಡಿ. ಫರ್ಟಿಲೈಸರ್ಸ್ ಹತ್ರ ನೀಟಾಗಿ ವಿಚಾರಿಸಿ ಔಷಧಿ ತೊಗೊಂಬಂದು ಅಚ್ಚುಕಟ್ಟಾದ ಔಷಧಿಯನ್ನು ಹೊಡೀರಿ. ಹೂವು ಚೆನ್ನಾಗಿ ಬರೋಂಗೆ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ರೇಟ್ ಆಗುತ್ತೆ. ಆಗ ನಿಮಗೆ ಹೆಚ್ಚು ಹೆಚ್ಚು ಲಾಭ ಮಾಡಿ ಲಕ್ಷ ಲಕ್ಷ ಸಂಪಾದಿಸಬಹುದು. ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.